ಸುಗ್ಗಿಯ ಹಬ್ಬ ಸಂಕ್ರಾಂತಿ ಹಬ್ಬದಂದೇ ಗ್ರಾಮದ ಕೆರೆ ಕೋಡಿ ಬಿದ್ದಿರುವ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಸಂತಸ ಮನೆ ಮಾಡಿದೆ. ಹೌದು, ರೈತರ ಹಬ್ಬದ ಸಂಕ್ರಾಂತಿ ದಿನದಂದೇ ಚಳ್ಳಕೆರೆ ತಾಲೂಕಿನ ಕ್ಯಾದಿಗುಂಟೆ ಗ್ರಾಮದ ಕೆರೆ ಮಂಗಳವಾರ ಮುಂಜಾನೆ ಕೆರೆ ಕೋಡಿ ಬಿದ್ದಿರುವುದು ಬಯಲು ಸೀಮೆಯ ಜನರಿಗೆ ವರದಾನವಾಗಿದೆ.
ಏನಿದೆ ಅದು ನಮ್ಮ ಕ್ಯಾದಿಗುಂಟೆ ಗ್ರಾಮಕ್ಕೆ, ಆ ಗ್ರಾಮದ ಕೆರೆಗೆ ನೀರು ಬರ್ತಾ ಇದೆ. ಆ ದಿಶೆಯಲ್ಲಿ ಸುಮಾರು ಮೂರ್ನಾಲ್ಕು ದಿನಗಳಿಂದ ಹರಿತಾ ಬರ್ತಾ ಬರ್ತಾ ಸುಮಾರು ಮೂರು ತಿಂಗಳಿಂದ ಹರಿತಾ ಇತ್ತು. ಇವತ್ತು ಅದು ಸಂಕ್ರಾಂತಿ ಹಬ್ಬದಂದು ಬಿದ್ದಿರೋದು ನಿಜವಾಗ್ಲೂ ಕೂಡ ಸಂತಸ ತಂದಿದೆ. ಈ ಭಾಗದ ರೈತರ ಏನು ವ್ಯವಸಾಯ ಚಟುವಟಿಕೆಗಳೇನಿದೆ, ಅಂತರ್ಜಲ ಮಟ್ಟ ಏನಿದೆ, ಬಾವಿಗಳು, ಬೋರ್ವೆಲ್ಗಳು ಏನು ನೀರಿನಿಂದ ಬಳಸ್ತಿದ್ವು, ಅವೆಲ್ಲವೂ ಕೂಡ ಇವತ್ತು ಸಮೃದ್ಧಿಯಾಗಿ ಜಲಸಂಪ ಜಲ ಸಂಪತ್ತೇ ನಮ್ಮ ಕ್ಯಾದಿಗುಂಟೆ ಗ್ರಾಮ ರೈತರಿಗೆ ಸಿಕ್ಕಿದೆ ಅಂದರೆ ತಪ್ಪಾಗಲಾರದು. ಇಂಥ ಒಂದು ವ್ಯವಸ್ಥೆಗೆ ಕಾರಣೀಭೂತರಾದಂತಹ ನಮ್ಮ ಈ ಜನಪ್ರಿಯ ಶಾಸಕರಾದ ಟಿ ರಘುಮೂರ್ತಿರವರು, ಹಾಗೆ ನಮ್ಮ ಇದೇನು ಪ್ರಾಜೆಕ್ಟ್ ಸ್ಯಾಂಕ್ಷನ್ ಸಿದ್ದರಾಮಯ್ಯನ ಕಾಲದಲ್ಲಿ ಅವತ್ತೇನು ಸಹಕಾರ ಕೊಟ್ಟಿರ್ತಕ್ಕಂಥ ಮಾಜಿ ಸಂಸದರಾದ ಸಿ ಎಚ್ ಚಂದ್ರಪ್ಪನವರು, ಹಾಗೆ ವಿಶೇಷವಾಗಿ ಏನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಿ ಸುಧಾಕರ್ ಅವರ ಒಂದು ಆ ವ್ಯವಸ್ಥೆಯಲ್ಲಿ ವ್ಯವಸ್ಥಿತವಾದ ಒಂದು ಸಂಘಟನೆಯಿಂದ ಸುಮಾರು ಎರಡ್ ಸಾವಿರದ ನೂರು ಚಿಲ್ಲರೆ ಕೋಟಿ ರು ಈ ಒಂದು ಕುಡಿಯೋ ನೀರಿನ ಪ್ರಾಜೆಕ್ಟ್ ಬಂದಿದೆ. ಆ ಒಂದು ನಿಟ್ಟಿನಲ್ಲಿ ಅಚ್ಚಂಜನೆಯವರು ಕೂಡ ನಾವು ಧನ್ಯವಾದ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಎಸ್ ಸಿ ಎಸ್ ಟಿ ಏನು ಈ ಭಾಗದಲ್ಲಿ ಜನ ಜನಸಂಖ್ಯೆ ಜಾಸ್ತಿ ಇದೆ, ಮೊಳಕಾಲ್ಮೂರು ಆಗಿರ್ಬೋದು, ಜಗಳೂರು ಆಗಿರ್ಬೋದು, ಚಳ್ಳಕೆರೆ ಆಗಿರ್ಬೋದು, ಪಾವಗಡ ಆಗಿರ್ಬೋದು, ಹಿಂಗೆ ಸುಮಾರು ಈ ಭಾಗದಲ್ಲಿ ಏನಿದೆ ಎಲ್ಲ backward caste S C S T O B C ಇದ್ದಾರೆ. ಅಂತ ವ್ಯವಸ್ಥೆ ಜನಗಳು ಬಳಲಬಾರ್ದು ನೀರಿನಿಂದ ಅಂತಕ್ಕಂಥ ವ್ಯವಸ್ಥೆ ಅಡಿಯಲ್ಲಿ ಸುಮಾರು ಆ ಐದಾರು ತಾಲೂಕುಗಳಿಗೆ ಈ ಕುಡಿ ನೀರು ವ್ಯವಸ್ಥೆ ಮಾಡೋ ನಿಟ್ಟಿನಲ್ಲಿ ಎರಡ್ ಸಾವಿರ ಚಿಲ್ಲರೆ ಕೋಟಿದು ಒಂದು ಸ್ಯಾಂಕ್ಷನ್ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಮಾನ್ಯ ಎಚ್ ಆಂಜನೇಯರು ಮತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಲ್ತದೆ. ಆ ನಿಟ್ಟಿನಲ್ಲಿ ಇವತ್ತೇನು ಕ್ಯಾದಿಗುಂಟೆ ಗ್ರಾಮ ಕ್ಯಾದಿಗುಂಟೆಯ ಗ್ರಾಮದ ಕೆರೆ ಇವತ್ತೇನು ಕೋಡಿ ಬಿದ್ದಿದೆ, ಅದರಲ್ಲೂ ಕೂಡ ರೈತರು ಸಂತಸ ಪಡ್ತಕ್ಕಂಥ, ರೈತರು ವಿಶೇಷವಾಗಿ ಹಬ್ಬ ಆಚರಣೆ ಮಾಡ್ತಕ್ಕಂಥ ಒಂದು ಏನು ಸಂಕ್ರಾಂತಿ ಹಬ್ಬ ಇದೆ. ಏನು ಸಂಕ್ರಾಂತಿಯಲ್ಲಿ ವಿಶೇಷವಾಗಿ ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡ್ಬೇಕು ಅಂತಕ್ಕಂಥ ಏನು ದೃಷ್ಟಿಯಲ್ಲಿ ಇಟ್ಕೊಂಡು ಈ ಒಂದು ವಿಶೇಷವಾದ ಹಬ್ಬ ಇದೆ. ಅವತ್ತು ಬಿದ್ದಿರೋದು, ಅದು ಇಂದು ಬಿದ್ದಿರೋದು ನಿಜವಾಗ್ಲೂ ಕೂಡ ರೈತರಲ್ಲಿ ತುಂಬಾ ಸಂತಸ ತಂದಿದೆ. ಈ ಭಾಗದ ರೈತರೆಲ್ಲ ಕೂಡ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡು ಏನು ಬೇಸಿಗೆಯಲ್ಲೂ ಕೂಡ ಆ ನಿರಂತರವಾಗಿ ವ್ಯವಸಾಯ ಕೃಷಿ ಚಟುವಟಿಕೆ ತೊಡ್ಕೊಂಡು ಒಂದು ಆರ್ಥಿಕವಾಗಿ ಸಬಲರಾಗುವ ನಿಟ್ಟಿನಲ್ಲಿ ರೈತರ ಹುಮ್ಮಸ್ಸು ಇಮ್ಮಡಿಯಾಗಿದೆ ಅಂತಕ್ಕಂತ ಹೇಳಿದ್ರೆ ತಪ್ಪಾಗಲಾರದು. ಅಂತ ವ್ಯವಸ್ಥೆಯಲ್ಲಿ ಇವತ್ತೇನು ನೋಡಿ, ನೀರು ತುಂಬಿ ನೀರು ಏನು ಡ್ಯಾಮ್ನಲ್ಲಿ ಇರ್ತಕ್ಕಂಥ ವೈಟ್ ನೀರು ತೋರ್ಸಂಗೆ ವೈಟ್ ನೀರು ಏನು ಸಮೃದ್ಧವಾದ ನೀರು, ಇದರಲ್ಲಿ ಏನು ಮಿನರಲ್ಸ್ ಇದೆ, ಇದು ಸಮೃದ್ಧವಾದ ನೀರು, ಗೊಬ್ಬರದಂತ ನೀರು. ಇಂಥ ನೀರು ನಮ್ಮ ಕ್ಯಾದಿಗುಂಟೆ ಗ್ರಾಮಕ್ಕೆ ಬಂದಿರೋದು ನಿಜವಾಗ್ಲೂ ಕೂಡ, ಕೆರೆ ಕೋಡಿ ಬಿದ್ದಿರೋದು ನಿಜವಾಗ್ಲೂ ಕೂಡ ಎಲ್ಲ ಸಾರ್ವಜನಿಕರಾಗಿರ್ಬೋದು, ರೈತರಾಗಿರ್ಬೋದು, ಯುವಕರಾಗಿರ್ಬೋದು, ನಿಜವಾಗ್ಲೂ ಕೂಡ ಸಂತಸ. ಈ ಹಬ್ಬದ ಒಂದು ವಾತಾವರಣ ಏನಿದೆ ಇವತ್ತು ಸಂಕ್ರಾಂತಿ ಹಬ್ಬ, ಆ ಒಂದು ಹಬ್ಬದೊಂದು ಬಿದ್ದಿರೋದು ನಿಜವಾಗ್ಲೂ ಕೂಡ ವಿಶೇಷ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ವ್ಯವಸ್ಥೆಗೆ ಯಾರ್ಯಾರು ಕಾರಣೀಭೂತರಾಗಿದ್ದಾರೆ ಅವರೆಲ್ಲರೂ ಕೂಡ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತೆ ಕಿಸಾನ್ ಘಟಕದ ಜಿಲ್ಲಾ ಘಟಕ ಇವರೆಲ್ಲ ವತಿಯಿಂದ.
ನೀರನ್ನ ಒದಗಿಸುವ ಕಾಮಗಾರಿ ಪ್ರಗತಿಯಲ್ಲಿದ್ದು, ಕ್ಯಾದಿಗುಂಟೆ ಸಮೀಪ ಪಾವಗಡ ತಾಲೂಕಿನ ಪೈಪಿಂಗ್ ಮಾಡುವ ಸಬ್ ಸ್ಟೇಷನ್ ಇದ್ದು ಕಾಮಗಾರಿಯ ಟ್ರಯಲ್ ನಡೆಸುತ್ತಿದ್ದು, ಟ್ರಯಲ್ ರನ್ ನೀರನ್ನ ಕ್ಯಾದಿಗುಂಟೆ ಕೆರೆಗೆ ಹರಿಯಲು ಬಿಟ್ಟಿದ್ದರಿಂದ ಕೆರೆ ತುಂಬಿ ಕೋಡಿ ಬಿದ್ದಿರುವುದು. ಈ ಭಾಗದಲ್ಲಿ ಅಂತರ್ಜಲ ಹೆಚ್ಚಾಗಿ ಕುಡಿಯುವ ನೀರಿನ ದಾಹ ನೀಗಿಸಿದಂತಾಗಿದ್ದು, ಟ್ರಯಲ್ ರನ್ ಮಾಡಲು ನೀರು ವ್ಯರ್ಥ ಮಾಡದೆ ಕೆರೆಗೆ ಹರಿಸಿ ಕೋಡಿ ಬೀಳುವಂತೆ ಮಾಡಿ ತುಂಗಭದ್ರಾ ಕಾಮಗಾರಿ ನಿರ್ವಹಣೆ ಒತ್ತ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಹಾಗೂ ಕಿಸಾನ್ ಘಟಕದ ಜಿಲ್ಲಾಧ್ಯಕ್ಷ ನಾಗರಾಜುರವರಿಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ.